ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಡೈಲಿ ವ್ಲಾಗ್ ಜೊತೆ ಒಂದು ಟಿಪ್ಸನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂತಂದರೆ, ಸಾಕಷ್ಟು ಜನ ಇದೇ ಪದೇ ಪದೇ ರಿಪೀಟ್ ಕ್ವಶನ್ ಕೇಳ್ತಾಯಿದ್ರು, ಸಿಸ್ಟರ್ ನಮ್ಮ ಮಗುಗೆ ಸಡನ್ನಾಗಿ ಹೊಟ್ಟೆ ನೋವು ಬರ್ತಾ ಇರುತ್ತೆ, ನೈಟಿನ ನೈಟೇ ಹೊಟ್ಟೆ ನೋವು ಬರುತ್ತೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಹಾಸ್ಪಿಟಲ್ಗೂ ಸಹಿತ ಕರ್ಕೊಂಡೋದಕ್ಕೆ ಆಗೋದಿಲ್ಲ, ಹಳ್ಳಿ ಕಡೆ ತುಂಬ ರಿಸ್ಕ್ ಆಗುತ್ತೆ, ಸಡನ್ನಾಗಿ ಮಗುಗೆ ಹೊಟ್ಟೆ ನೋವು ಬರುತ್ತೆ, ತುಂಬ ಭಯ ಆಗುತ್ತೆ, ಏನಾದ್ರು ಹೋಮ್ ರೆಮಿಡೀಸ್ ಇದ್ದರೆ ಏನಾದರೂ ಹೇಳಿ, ನಿಮಗೆ ಫಸ್ಟ್ನೇ ಮಗುಗೆ ಆ ಥರದ್ದು ಏನಾದ್ರು ಹೊಟ್ಟೆ ನೋವು ಬಂದಿದ್ದರೆ ಹೇಳಿ ಅಂತ. ನನಗೆ ಫಸ್ಟ್ನೇ ಮಗುಗೆ ಹೊಟ್ಟೆ ನೋವು ಬಂದಿದ್ದು ಇದೆ. ಫಸ್ಟ್ನೇ ಮಗುಗೆ ಹೆವಿ ಹೊಟ್ಟೆ ನೋವು ಬಂದು ಹೋಮ್ ರೆಮಿಡಿನೂ ಸಹಿತ ಮಾಡಿದ್ದೀನಿ ಫ್ರೆಂಡ್ಸ್. ಆದರೆ ಎರಡನೇ ಮಗಳಿಗೆ ಇವಾಗ ಡೋರಾ ಇದ್ದಾಳೆ ಅಲ್ವಾ, ಅವಳಿಗೆ ಜಾಸ್ತಿ ಹೊಟ್ಟೆ ನೋವು ಬಂದೇ ಇಲ್ಲ. ಹೊಟ್ಟೆ ನೋವು ಬಂದಿದ್ರೆ ಖಂಡಿತವಾಗಿ ಮಾಡ್ತೀನಿ. ಆದರೆ ಇವತ್ತು ನಾನು ವಿಡಿಯೋ ಮಾಡಲೇಬೇಕು ಅಂತ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಪಾಪಗೆ ಹೊಟ್ಟೆ ನೋವು ಬಂದಾಗ ಆವಾಗ ವಿಡಿಯೋ ಹಾಕಿದ್ರಾಯ್ತು ಅಂತ ಅಂದ್ಕೊಂಡೆ. ಪದೇ ಪದೇ ಕ್ವಶನ್ ಕೇಳ್ತಾ ಇದ್ರಿಲ್ವ, ಅದಕ್ಕೆ ಸ್ವಲ್ಪ ಜನಕ್ಕಾದ್ರು ಹೆಲ್ಪ್ಫುಲ್ ಆಗಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಜಾಸ್ತಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳೋದಿಲ್ಲ, ನಿಮಗೂ ಬೋರ್ ಆಗುತ್ತೆ ಅಲ್ವಾ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ಬನ್ನಿ ಇವಾಗ ಹೊಟ್ಟೆ ನೋವು ಬರೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಆರಾಮ್ಸೆಗೆ ಸಿಂಪಲ್ ಹೋಮ್ ರೆಮಿಡಿನೇ ಮಾಡ್ಕೋಬೋದು. ಮನೇಲಿ ಎಲ್ಲ ವಸ್ತುನೂ ಸಹಿತ ಮನೆಯಲ್ಲೇ ಸಿಗುತ್ತೆ. ಹೊಟ್ಟೆ ನೋವು ಎಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂತ ಅಂದರೆ ಒಂದು 2 ನಿಮಿಷದೊಳಗಡೆ ಬೇಗನೆ ಪಟ್ಟನಾಗಿ ಹೊಟ್ಟೆ ನೋವು ಹೋಗುತ್ತೆ. ಹೊಟ್ಟೆ ನೋವು ಮಾತ್ರ ನಾವು ದೊಡ್ಡವ್ರ ಕೈಲೇ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅದು ಚಿಕ್ಕ ಮಗು ಬಂದ್ರಂತೂ ಹೊಟ್ಟೆ ಹಾಕಿ ನುಲಿತಂಗೆ ಆಗುತ್ತೆ. ಅದಂತೂ ಹೊಟ್ಟೆ ನೋವಂತೂ ಮಕ್ಳಿಗೆ ಬರೋದು ಬೇಡ, ಅದ್ರ ಸವಾಸನೆ ಬೇಡ. ಯಶಿಕಂಗೆ ಒಂದ್ಸರಿ ಬಂದಿತ್ತು, ಯಪ್ಪ ನಾವಂತೂ ಆ ರಾತ್ರಿನ ರಾತ್ರಿ ಏನು ಮಾಡಿದ್ದೀವಿ ಅಂತ ನಮಗೆ ಗೊತ್ತು ಫ್ರೆಂಡ್ಸ್. ಆ ರೀತಿ ಎಲ್ಲ ನೀವು ಸಹಿತ ಎಲ್ಲ ತಾಯಂದಿರು ಸಹಿತ ಅನುಭವಿಸಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅಂಥವ್ರಿಗೆ ಈ ವಿಡಿಯೋನ ಮಾಡ್ತಾ ಇರೋದು, ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಹೊಟ್ಟೆ ನೋವು ಮೇನ್ ಎಂತಕ್ಕೆ ಬರುತ್ತೆ ಅಂತ ಹೇಳ್ತೀನಿ, ಯಾವ ರೀತಿಯಾಗಿ ಮಾಡಬೇಕು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಇವಾಗ ಫಸ್ಟ್ ಆಫ್ ಆಲ್ ಹೊಟ್ಟೆ ನೋವು ಎಂತಕ್ಕೆ ಬರುತ್ತೆ ಅಂತ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಅದರಿಂದ ಪಾರಾಗ್ಬೋದು, ಹೊಟ್ಟೆ ನೋವು ಬರ್ದಿರೋ ಥರ ನೋಡ್ಕೊಳ್ಬೋದು. ಹೊಟ್ಟೆ ನೋವು ಬಂದಮೇಲೆ ನಾನು ಇವಾಗ ಹೋಮ್ ರೆಮಿಡಿ ಹೇಳ್ತೀನಿ, ಅದನ್ನು ನೀವು ಮಾಡ್ಕೊಳ್ಬೋದು ಮನೇಲೆ. ಆದರೆ ಹೊಟ್ಟೆ ನೋವು ಬರ್ದಿರೋ ಥರ ನಾವು ಹೇಗೆ ಮಕ್ಕಳನ್ನ ಕಾಪಾಡ್ಕೊಳ್ಬೇಕು ಅಂತ ಇವಾಗ ಹೇಳ್ತಾ ಹೋಗ್ತೀನಿ. ಮಗುಗೆ ಫೀಡಿಂಗ್ ಮಾಡ್ಸೋಕ್ಕಿಂತ ಮುಂಚೆ ನೀವು ಯಾವ ರೀತಿಯಾಗಿ ಊಟ ತಿಂತೀರಾ ಅಂತ ಮೇಯ್ನ್ ಬರುತ್ತೆ. ಒಳ್ಳೆ ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಬೇಕಾಗುತ್ತೆ. ಮತ್ತು ಈಗ ಜಾಸ್ತಿ ಆಯಿಲ್ ಪದಾರ್ಥ, ಗೋಬಿ ಮಂಚೂರಿ, ಪಾನಿಪುರಿ, ಖಾರ ಆಗಿರೋ ಪದಾರ್ಥನ ಹೆಚ್ಚಾಗಿ ತಿನ್ನೋದ್ರಿಂದ ಮಗುಗೆ ಇಮಿಡಿಯೇಟಾಗಿ ಹೊಟ್ಟೆ ನೋವು ಬರುತ್ತೆ. ರಾತ್ರಿಯಿಂದ ರಾತ್ರಿನೇ ಹೊಟ್ಟೆ ನೋವು ಬರುತ್ತೆ. ಮಗುಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಎಷ್ಟು ತಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತಂದರೆ ಮಗುಗೆ ಹೊಟ್ಟೆ ನುಲಿಯೋ ಥರ ಆಗುತ್ತೆ, ಕೈಕಾಲೆಲ್ಲ ಒದ್ದಾಡ್ತಾ ಇರುತ್ತೆ, ಹೆವಿ ಹೇಳ್ತಾ ಇರುತ್ತೆ ಹೊಟ್ಟೆ ನೋವು ಬರೋದ್ರಿಂದ. ನಾವು ಒಬ್ಬೊಬ್ಬರು ತಾಯಂದಿರು ಗೊತ್ತೇ ಆಗೋದಿಲ್ಲ, ಏನೋ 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 ಬೇರೆದೇನೋ ಇರ್ಬೋದು ಅಂತ ಅಂದ್ಕೊಳ್ತಾರೆ. ಆದರೆ ಹೊಟ್ಟೆ ನೋವಿಗೆ ಅಷ್ಟೊಂದು ಮಗು ಕಿರ್ಚಾಡಿ ಕೂಗಾಡಿ ಹೇಳ್ಕೊಳಕ್ಕಾಗ್ದಲೇ ಮಗು ಬಾಯಿ ಬರೋದಿಲ್ಲ ಅಲ್ವಾ, ಮಾತಾಡೋದಿಕ್ಕೆ ಬರ್ದಲೇ ಮಗು ಆ ರೀತಿಯಾಗಿ ವರ್ತನೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ತಿನ್ನೋ ಆಹಾರ ಮೇನು ಕರೆಕ್ಟಾಗಿರ್ಬೇಕಾಗುತ್ತೆ. ಇವಾಗಲೂ ಸಹಿತ ನಾನು ಹೆಚ್ಚಾಗಿ ಖಾರ ಪದಾರ್ಥ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಜಾಸ್ತಿ ನೀವು ನೋಡಿರ್ಬೋದು, ಜಾಸ್ತಿ ತಿನ್ನೋದಕ್ಕೆ ಹೋಗೋದಿಲ್ಲ. ಸಿಂಪಲಾಗಿ ಐಟಮ್ಸನ್ನು ಖಾರದ ಪದಾರ್ಥನ ಹಾಕ್ಕೊಂಡು ತಿಂತೀನಿ. ಏನೇ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಖಾರನ ಕಡಿಮೆ ಹಾಕ್ಕೊಂಡು ತಿನ್ನಿ, ಅದು ಬಿಟ್ಟರೆ ಇನ್ನೇನು ಇಲ್ಲ.
ಸ್ವಲ್ಪ ಏನೇ ಐಟಮ್ ತಿನ್ನಬೇಕು ಅಂತಂದರೆ ಸ್ವಲ್ಪ ಖಾರನ ಕಡಿಮೆ ಮಾಡ್ಕೊಂಡು ತಿನ್ನಿ. ಮತ್ತು ಔಟ್ಸೈಡ್ ಪದಾರ್ಥನ ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಪಿಜ್ಜಾ, ಬರ್ಗರು ಅದು ಯಾವುದು ತಿನ್ನೋದಕ್ಕೆ ಹೋಗಬೇಡಿ. ಎಲ್ಲೋ ಒಂಚೂರು ರುಚಿ ಬೇಕು ಅಂತಂದರೆ ಒಂದು ಸ್ವಲ್ಪ ಒಂದು ಪೀಸ್ ತಿನ್ಬೋದು, ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಹೋಗಬೇಡಿ. ಊಟದಲ್ಲಿ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ಮಗುಗೆ ನೀವೇನಾದ್ರು ಊಟ ತಿನ್ನಿಸ್ತಿದ್ದೀರಾ, ಫುಡ್ ಕೊಡ್ತಾ ಇದ್ದೀರಾ, ಫುಡ್ ರೊಟೀನ್ ಮಾಡ್ತಾ ಇದ್ದೀರಾ ಅಂತಂದರೆ ಆದಷ್ಟು ರಾಗಿ ಸರಿನ ಮೇಯ್ನ್ ಚೆನ್ನಾಗಿ ಬೇಯಿಸಿ. ಇದರಿಂದಲೂ ಸಹಿತ ಜಾಸ್ತಿ ಹೊಟ್ಟೆ ನೋವು ಬರುತ್ತೆ. ನನ್ನ ಮಗಳಿಗೆ ಫಸ್ಟ್ ಟೈಮ್ ಆಗಿತ್ತು ರಾಗಿ ಸರಿ ಚೆನ್ನಾಗಿ. ಫಸ್ಟ್ ಟೈಮ್ ನನಗೆ ಗೊತ್ತಿರಲಿಲ್ಲ ಅಲ್ವಾ, ಅಮ್ಮ ಮಾಡ್ತೀನಿ ಅಂದರು, ಆದರೂ ನಾನೇ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ. ಆದರೆ ರಾಗಿ ಸರಿ ನನಗೆ ಹೆಂಗೆ ಬೇಯಿಸಬೇಕು ಅಂತ ಏನೂ ಗೊತ್ತಿರಲಿಲ್ಲ. ಫಸ್ಟು ಮಗು ಅಲ್ವಾ, ಅದಕ್ಕೆ ಆವಾಗ ಮಗುಗೆ ಹೊಟ್ಟೆ ನೋವು ಬಂದಿದ್ದು ಸಹಿತ ಇದೆ. ರಾಗಿ ಸರಿ ಬೇಯಿಸ್ಬೇಕಾದ್ರೆ ಚೆನ್ನಾಗಿ ಬೇಯಿಸಿ, ತಳ ಬಿಡಬೇಕು. ರಾಗಿ ಸರಿ ತಿರುಗ್ತಾ ತಿರುಗ್ತಾ ಚೆನ್ನಾಗಿ ತಳ ಬಿಡಬೇಕು. ಅಲ್ಲಿವರೆಗೂ ರಾಗಿ ಸರಿನ ಚೆನ್ನಾಗಿ ಬೇಯಿಸಿ. ಏನೇ ಫುಡ್ಡು ಕೊಡಬೇಕು ಅಂತಂದರೆ ಚೆನ್ನಾಗಿ ಬಾಯ್ಲ್ ಮಾಡಿ ಕುಕ್ ಮಾಡಿ ಕೊಡಬೇಕಾಗುತ್ತೆ. ಇಷ್ಟನ್ನ ಫಸ್ಟ್ ಆಫ್ ಆಲ್ ಮಾಡಿ ಫ್ರೆಂಡ್ಸ್. ಓಕೆ, ಜಾಸ್ತಿ ಮಾತಾಡೋದಿಲ್ಲ. ಇವಾಗ ಹೊಟ್ಟೆ ನೋವು ಬಂದಿದ್ದಾದಮೇಲೆ ಏನು ಮಾಡಬೇಕು? ಸಡನ್ನಾಗಿ ಬರುತ್ತೆ ಹೊಟ್ಟೆ ನೋವು. 2 ನಿಮಿಷದಲ್ಲಿ ಮಗುಗೆ ಹೊಟ್ಟೆ ನೋವು ಹೇಗೆ ಕ್ಲಿಯರ್ ಆಗೋದು? ಮತ್ತು ಒಬ್ಬೊಬ್ಬರು ಮಗುಗೆ ಹೊಟ್ಟೆ ನೋವು ಉಪ್ಸಾಗಿರುತ್ತೆ, ಹೊಟ್ಟೆ ನೋವು ಬಂದುಬಿಟ್ಟು ಹೊಟ್ಟೆ ಒಂಥರ ದಪ್ಪ ಆಗಿಬಿಟ್ಟಿರುತ್ತೆ, ಹೊಟ್ಟೆ ಬಡಿದ್ರೆ ಹಾಗೆ ಸೌಂಡ್ ಬರ್ತಾ ಇರುತ್ತೆ, ಹೊಟ್ಟೆ ಒಂಥರ ಉಬ್ಬರ ಆಗಿರುತ್ತೆ. ಅದೆಲ್ಲ ಫುಡ್ಡಿಂದಲೇ ಆಗುವಂಥದ್ದು. ಅದಕ್ಕೋಸ್ಕರನೂ ಸಹಿತ 2 ನಿಮಿಷದಲ್ಲಿ ಹೋಮ್ ರೆಮಿಡಿನ ತಿಳಿಸ್ಕೊಡ್ತಾ ಬರ್ತೀನಿ. ಓಕೆ, ಬನ್ನಿ ಇವಾಗ ಏನೆಲ್ಲ ಮಾಡ್ತೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಜಾಸ್ತಿನೇ ಏನಿಲ್ಲ ಫ್ರೆಂಡ್ಸ್, ನಿಮಗೆ ಆದಷ್ಟು ಕೈಲಿ ಏನೇನು ಸಿಗುತ್ತೆ ಅದೆಲ್ಲನೂ ಸಹಿತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಜಾಸ್ತಿ ಏವೇನೋ ಅದು ತೊಗೊಂಬನ್ನಿ ಇದು ತೊಗೊಂಬನ್ನಿ ದುಡ್ಡು ಕೊಟ್ಟು ಯಾವುದೂ ಹೇಳೋದಿಲ್ಲ. ಮನೇಲಿ ಏನು ವಸ್ತು ಇರುತ್ತೋ ಅದರಿಂದಲೇ ನೀವು ಒಂದು 2 ನಿಮಿಷದೊಳಗಡೆ ಒಂದು 2-3 ಸರಿ ಮಾಡಿದರೆ ಸಾಕು. ಇವಾಗ ಹೇಳೋದಿಲ್ಲ, ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ, ಅದು ನೋಡಿ ನೀವು ಮಾಡ್ಕೊಳ್ಳಿ, ಓಕೆನಾ? ಹೆಲ್ಪ್ಫುಲ್ ಆದರೆ ಖಂಡಿತವಾಗಿಯೂ ವೀಡಿಯೋದಲ್ಲಿ ಕಮೆಂಟ್ ಮೂಲಕ ತಿಳಿಸಿ, ಸಿಸ್ಟರ್ ಹುಷಾರಾಯಿತು ನಮ್ಮ ಪಾಪುಗೆ ಅಂತ. ನನಗೂ ಒಂಥರ ಖುಷಿ ಆಗುತ್ತೆ, ಹೇಳಿದ್ಕೂ ಸಹಿತ ಸ್ವಲ್ಪ ಒಬ್ರಿಗಾದ್ರು ಹೆಲ್ಪ್ಫುಲ್ ಆಯಿತು ಅಂತ, ಓಕೆನಾ? ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ ಏನೆಲ್ಲ ಮಾಡ್ತೀನಿ ಅಂತ.
ಇವಾಗ ಬನ್ನಿ ಫ್ರೆಂಡ್ಸ್, ಸಿಂಪಲಾಗಿ ಮಾಡ್ಬೋದು. ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ತೀನಿ. ಫಸ್ಟಿಗೆ ದೀಪನ ಹಚ್ಕೊಳ್ಬೇಕು. ಮಣ್ಣಿನ ದೀಪ ಆಗಿರ್ಬೋದು, ಮನೇಲಿ ದೀಪ ಹಚ್ತೀರಲ್ವ, ಕ್ಯಾಂಡಲ್ ಆಗಿರ್ಬೋದು, ಒಟ್ಟಿನಲ್ಲಿ ದೀಪನ ಹಚ್ಕೊಳ್ಬೇಕಾಗುತ್ತೆ. ಕ್ಯಾಂಡಲ್ ಆದರೆ ಅಷ್ಟೊಂದು ಬೇಡ, ಸ್ವಲ್ಪ ದೀಪನ ಎಣ್ಣೆನ ಹಚ್ಚಿ ಹಚ್ಚಬೇಕಾಗುತ್ತೆ. ಈ ಥರ ದೀಪನ ಹಚ್ಕೊಂಡಿದ್ದೀನಿ. ಒಂದು ವೀಳ್ಯದೆಲೆ ಸಾಕಾಗುತ್ತೆ. ವೀಳ್ಯದೆಲೆ ಸ್ವಲ್ಪ ಚೆನ್ನಾಗಿರೋದು ನೋಡಿ ತೊಗೊಳ್ಳಿ. ವೀಳ್ಯದೆಲೆ ಒಂದೇ ಒಂದು ಬೇಕಾಗುತ್ತೆ. ವೀಳ್ಯದೆಲೆ ಜೊತೆಗೆ ಸ್ವಲ್ಪ ಹರಳೆಣ್ಣೆ, ಯಾವ ಎಣ್ಣೆನೂ ಬೇಡ, ಬರೀ ಹರಳೆಣ್ಣೆ ಇದ್ದರೆ ಮಾತ್ರ ಬೇಕು. ಇಲ್ಲ ಅಂತಂದರೆ ಅಂಗಡಿಯಲ್ಲೂ ಸಹಿತ ಸಿಗುತ್ತೆ. ಕ್ವಾಲಿಟಿಯಾಗಿರೋದನ್ನು ನೋಡಿ ತೊಗೊಂಬನ್ನಿ. ಇದು ಕ್ವಾಲಿಟಿಯಾಗಿರೋದನ್ನೇ ನಾನು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ತೊಗೊಂಡು ಒಂದು ಅರ್ಧ ಸ್ಪೂನಷ್ಟು ತೊಗೊಂಡು ವೀಳ್ಯದೆಲೆ ಫುಲ್ಲು ಸವರ್ಕೊಳ್ಬೇಕಾಗುತ್ತೆ. ಹರಳೆಣ್ಣೆ ಮೇಯ್ನ್, ಹರಳೆಣ್ಣೆ ಮತ್ತು ವೀಳ್ಯದೆಲೆ ಎರಡೇ ಬೇಕಾಗಿರೋದು. ಹರಳೆಣ್ಣೆ ಸಾರಿ ವೀಳ್ಯದೆಲೆ ಸುತ್ತ ಹರಳೆಣ್ಣೆನ ನೀಟಾಗಿ ಸವರ್ಕೊಳ್ಬೇಕಾಗುತ್ತೆ. ಎಲೆ ತುಂಬ ಸವರ್ಕೊಳ್ಳಿ. ಈ ಥರ ನೋಡಿ ಅಪ್ಲೈ ಮಾಡ್ಕೊಳ್ಳಿ. ಎಲೆ ಫುಲ್ ಅಪ್ಲೈ ಮಾಡ್ಕೊಂಡಿದ್ದ ನಂತರ ನಾವೇನು ದೀಪನ ಹಚ್ಚಿದ್ವಿ ಅಲ್ವಾ, ಅದಕ್ಕೆ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ವೀಳ್ಯದೆಲೆನ ಮಡಚ್ಕೊಂಡು ಈ ರೀತಿಯಾಗಿ ಬಿಸಿ ಯಾವ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿಯಾಗಿ ವೀಳ್ಯದೆಲೆನ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಚೆನ್ನಾಗಿ ಅಂದರೆ ಫುಲ್ಲು ಸುಟ್ಟೋಗೋ ಥರ ಬಿಸಿ ಮಾಡೋದಲ್ಲ, ಸ್ವಲ್ಪ ಮುಟ್ಟು ನೋಡಿದ್ರೆ ಬಿಸಿ ಬಿಸಿಯಾಗಿರಬೇಕು, ಅಲ್ಲಿವರೆಗೂ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಸುತ್ತ ಒಂದೇ ಹತ್ರ ಹಿಡ್ಕೊಂಡ್ಬಿಟ್ರೆ ವೀಳ್ಯದೆಲೆ ಸುಟ್ಟೋಗ್ಬಿಡುತ್ತೆ. ಸುತ್ತ ರೌಂಡ್ ಶೇಪಲ್ಲಿ ಹಿಂಗೆ ಸುಟ್ಕೊಂಡು ಹೋಗ್ಬೇಕಾಗುತ್ತೆ. ನಾವು ಕೈಯಲ್ಲಿ ಮುಟ್ಟುತ್ತಾ ಬರ್ತಾಯಿದ್ರೆ ಸ್ವಲ್ಪ ಬಿಸಿ ನಮಗೆ ಗೊತ್ತಾಗುತ್ತೆ, ಬಿಸಿ ಇದೆಯಾ ಇಲ್ವಾ ಅಂತ. ನೋಡಿ, ಟ್ರೈ ಮಾಡಿ ನೋಡಿ. ಹೊಟ್ಟೆ ಇರುತ್ತಲ್ವ ಮಧ್ಯೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಕೈ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ಮಗುಗೆ ಮಧ್ಯೆ ಹೊಟ್ಟೆ ಭಾಗ ಇರುತ್ತಲ್ವ, ಬಿಸಿ ಮಾಡ್ಕೊಂಡ ನಂತರ ತುಂಬ ಬಿಸಿ ಮಾಡ್ಕೋಬಾರ್ದು. ಮಗುಗೆ ಎಷ್ಟು ತಡ್ಕೊಳ್ಳೋಕ್ಕೆ ಸಾಧ್ಯನೋ ಅಷ್ಟು ಬಿಸಿ ಮಾಡ್ಕೊಂಬಿಟ್ಟು ಹೊಟ್ಟೆ ಮಧ್ಯಭಾಗಕ್ಕೆ ಹಾಕ್ತಾ ಬರಬೇಕಾಗುತ್ತೆ. ಈ ಥರದ್ದಾಗಿ ಒಂದು 3ರಿಂದ 4 ಸರಿ ಹಾಗೆ ಬಿಸಿ ಮಾಡೋದು, ಮತ್ತು ಹೊಟ್ಟೆ ಮೇಲೆ ಇಡೋದು, ಮತ್ತು ತಣ್ಣಗಾದ ನಂತರ ದೀಪದಲ್ಲಿ ಮತ್ತೆ ಬಿಸಿ ಮಾಡಿಬಿಟ್ಟು ಹೊಟ್ಟೆ ಮೇಲೆ ಇಡೋದು. ಅದೇ ರೀತಿ ಒಂದು 3-4 ಸರಿ ಕಂಟಿನ್ಯೂಸಾಗಿ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಹೊಟ್ಟೆ ನೋವು ಬಂದಿದ್ದಾದಮೇಲೆ ಏನೆಲ್ಲ ಮಾಡಬೇಕು ಅಂತ. ಜಸ್ಟ್ ಇನ್ನೇನಿಲ್ಲ, ವೀಳ್ಯದೆಲೆ ಹರಳೆಣ್ಣೆ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಕಾಯಿಸಿ ಕಾಯಿಸಿ ಹೊಟ್ಟೆ ಮೇಲೆ ಸ್ವಲ್ಪ ಬೆಚ್ಚಗಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಒಂದು 3-4 ಸರಿ ಹೊಟ್ಟೆ ಮೇಲೆ ಪದೇ ಪದೇ ಹಾಕ್ತಾ ಬನ್ನಿ, ಇಮಿಡಿಯೇಟಾಗಿ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಮತ್ತು ಹೊಟ್ಟೆ ಉಬ್ಬರ ಇರುತ್ತೆ ನೋಡಿ, ಸಖತ್ತು ಬೇಗ ಕ್ಲಿಯರ್ ಆಗುತ್ತೆ, ನಿಮಗೆ ಗೊತ್ತಾಗೋದಿಲ್ಲ. ಹಾಸ್ಪಿಟಲ್ಗೆ ಹೋಗೋದಾದ್ರೆ ಹೋಗಿ, ಏನು ತೊಂದರೆ ಆಗೋದಿಲ್ಲ. ನೀವು ಮತ್ತೆ ಕಮೆಂಟ್ ಮೂಲಕ ತಿಳಿಸೋದಕ್ಕೆ ಹೋಗ್ಬೇಡಿ, ನೀವೇನು ಡಾಕ್ಟ್ರು ಓದಿದ್ದೀರಾ, ಸುಮ್ಮ ಸುಮ್ಮನೆ ಏನೇನೋ ಮೆಸೇಜ್ ಕೊಡ್ತೀಯಾ ಅಂತ. ನಾನು ಎಲ್ರಿಗೂ ಒಳ್ಳೇದಾಗಿರೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಇನ್ನು ಮುಂದೆನೂ ಸಹಿತ ಮಾಡ್ತಾ ಹೋಗ್ತೀನಿ. ಕೆಲವೊಬ್ಬರಿಗೆ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನಮ್ಮ ವ್ಯೂವರ್ಸ್ಗೆ, ನನ್ನ ಫಾಲೋವರ್ಸ್ಗೆ, ನನ್ನ ಫ್ಯಾಮಿಲಿಗೆ, ನನ್ನ ಪ್ರೀತಿಸುವಂಥ ಫ್ಯಾಮಿಲಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅದನ್ನು ಸಹಿತ ನಾನು ಮಾಡ್ತೀನಿ ಫ್ರೆಂಡ್ಸ್. ಆ ಜಸ್ಟ್ ಇನ್ನೇನು ಬೇಡ, ಆ ರೀತಿಯಾಗಿ ಮಾಡಿ. ಓಕೆ, ಬನ್ನಿ ಈಗ ಡೋರನ್ನು ತೋರಿಸ್ತೀನಿ. ಆಮೇಲೆ ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮಾಡ್ಕೊಂಬಿಡೋಣ. ಡೋರನ್ನು ತೋರಿಸ್ತೀನಿ. ಇವಾಗ ನಮ್ಮ ಯಶಿಕ ತೋರಿಸ್ತೀನಿ. ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್, ನನಗೆ ಸ್ವಲ್ಪ ಲೋ BP ಇದೆ ಅಲ್ವಾ, ಉಪ್ಪುದು ಚಾಕ್ಲೇಟ್ ಬರುತ್ತೆ ನೋಡಿ, ಅದನ್ನು ತರಿಸ್ಕೊಂಡಿದ್ದೆ, ಇವಳೇ ತಿನ್ಕೊಂಡ್ಬಿಟ್ಟಿದ್ದಾಳೆ. ಹ್ಞೂ ಹ್ಞೂ ಸರಿ, ಹಾಯ್ ಮಾಡು.
Hi. Hi.
Hi friends, ಹೇಗಿದ್ದೀರಾ?
Hi, baby.
ಓಕೆ, ಬನ್ನಿ ಫ್ರೆಂಡ್ಸ್, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನೊಂದೇನು ಗೊತ್ತಾ, ಆ ಪಾಪಗೆ ಹಾಕಿ ತೋರಿಸಿಲ್ವಲ್ಲ, ಸುಳ್ಳು ಹೇಳ್ತೀರಾ ಅದು ಹೇಳ್ತೀರಾ ಅಂತ ಹೇಳೋದಕ್ಕೆ ಹೋಗ್ಬಿಡಿ. ಯೂಟ್ಯೂಬಲ್ಲಿ ನಂದು ಹಾಕೋ ಆಗಿಲ್ಲ, ಪಾಪುದು ಬಾಡಿ ಫುಲ್ ಹಿಂಗೆ ಎತ್ತಿ ತೋರಿಸೋದು, ಬಾಡಿ ಆಯಿಲ್ ಮಸಾಜ್ ಮಾಡೋದು, ಯಾವುದು ಪಾಪಗೆ ಹಿಂಗೆ ಬಾಡಿ ಮಸಾಜ್ ಆಯಿಲ್ ಮಾಡೋದು, ತಲೆ ಆಯಿಲ್ ಮಸಾಜ್ ಮಾಡೋದು, ಅದು ಯಾವುದೂ ಆ ಥರದ್ದೆಲ್ಲ ಮಾಡೋ ಹಾಗಿಲ್ಲ. ಸಾಕಷ್ಟು ಬಾರಿ ವಿಡಿಯೋ ಡಿಲೀಟ್ ಆಗಿದೆ, ಅದರಿಂದ ಸಫರಿಂಗು ಸಹಿತ, ಅದರಿಂದ ಸಫರ್ ಆಗಿದ್ದೀನಿ ಸಹಿತ. ಹಳೆಬ್ರು ನೋಡ್ತಾ ಇದ್ದವ್ರಿಗೆ ಗೊತ್ತಾಗಿರುತ್ತೆ ಏನು ಕಷ್ಟ ಅಂತ. ಅದಕ್ಕೋಸ್ಕರ ನಾನು ಬಾಯಲ್ಲೇ ಹೇಳಿದ್ದೀನಿ, ಹೊಟ್ಟೆ ಮೇಕ್ ಹಾಗೆ ಅದು ಆ ರೀತಿಯಾಗಿ ಹಾಕ್ತಾ ಹೋಗಿ. ಓಕೆನಾ?
Okay.
ಓಕೇನು?
Okay.
ಆಮೇಲೆ ಡೋರ ತೋರಿಸ್ತೀನಿ. ಡೋರಂಗೂ ಸಹಿತ ಸ್ನಾನ ಮಾಡಿ ರೆಡಿ ಮಾಡ್ಸಿದ್ದೀನಿ. ನಮ್ಮ ಯಶಿಕಂಗೂ ಸಹಿತ ಮೈ ಸ್ನಾನ ಮಾಡಿಸಿದ್ದೀನಿ. ತಲೆ ಸ್ನಾನ ಯಾರೂ ಮಾಡ್ಕೊಂಡಿಲ್ಲ, ಮೈ ಸ್ನಾನ ಮಾಡಿಸಿದ್ದೀನಿ ಅಲ್ವಾ. ಸ್ವಲ್ಪ ಈಗ ಕೆಲಸ ಐತೆ, ಅಮ್ಮ ತರಕಾರಿ ತರ್ತಾರೆ, ಅದೆಲ್ಲ ಜೋಡಿಸಿ ಎಲ್ಲ ಇದು ಮಾಡಬೇಕು. ಬನ್ನಿ ಇವಾಗ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡಿದ್ರೇ ನಾನು ಸ್ವಲ್ಪ ಯೂಟ್ಯೂಬಲ್ಲಿ ಮುಂದುವರಿಬೇಕು ಅಂತ ಎಷ್ಟೋ ಕಷ್ಟಪಡ್ತಾ ಇದ್ದೀನಿ. ಇನ್ನೂ ಈ ಲೆವೆಲ್ಗೆ ಇದ್ದೀನಿ, ಸ್ವಲ್ಪ ಮೇಲೂ ಹೋಗ್ತಾ ಇಲ್ಲ, ಇನ್ನೂ ಸ್ವಲ್ಪ ಕೆಳಗೆ ಹೋಗ್ತಾ ಇದ್ದೀನಿ ಹೊರತು ಮೇಲೆ ಹೋಗ್ತಾ ಇಲ್ಲ. ಸ್ವಲ್ಪ ಸಪೋರ್ಟ್ ಮಾಡಿ.
ನಿಜ ಫ್ರೆಂಡ್ಸ್, ಎಷ್ಟು ಬೇಗ ವರ್ಕ್ ಆಗುತ್ತೆ ಅಂತ ಅಂದರೆ ವೀಡಿಯೋದಲ್ಲಿ ಫುಲ್ಲು ಡೀಟೇಲಾಗಿ ಹೇಳೋದಕ್ಕಾಗೋದಿಲ್ಲ. ಒಬ್ಬೊಬ್ಬರು ಜಾಸ್ತಿನೂ ಸಹಿತ ನೋಡೋದಿಲ್ಲ, ಬೋರ್ ಆಗುತ್ತೆ ಅಂತ. ಅದಕ್ಕೋಸ್ಕರ ನಾನು ತುಂಬ ಶಾರ್ಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಆದಷ್ಟು ಮಗುಗೆ ಇಮಿಡಿಯೇಟಾಗಿ ಹೊಟ್ಟೆ ನೋವು ಬರ್ತಾಯಿದೆ, ಹೊಟ್ಟೆ ಉಬ್ಬರ ಬಂದು ಹೊಟ್ಟೆ ತುಂಬ ಊದ್ಕೊಂಡಿದೆ, ಇದು ಗ್ಯಾಸ್ಟ್ರಿಕ್ ಆಗಿದೆ ಮತ್ತು ಮೋಷನ್ ಹೋಗ್ತಾ ಇಲ್ಲ ಅಂತವರು ಖಂಡಿತವಾಗಿಯೂ ಟ್ರೈ ಮಾಡಿ. ಎಷ್ಟು ಬೇಗ ಹೊಟ್ಟೆ ನೋವು ಕ್ಲಿಯರಾಗಿ ಮೋಷನ್ ಬೇಗ ಕ್ಲಿಯರ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವ್ರಿಗೂ ಸಹಿತ ವೀಳ್ಯದೆಲೆ ಎಷ್ಟು ಬೇಗ ಕ್ಲಿಯರ್ ಆಗುತ್ತೆ ಅಂದರೆ ವೀಳ್ಯದೆಲೆಯಿಂದ ತುಂಬ ಹೆಲ್ದಿಗೆ ಒಳ್ಳೆಯದು. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಆಯಿತಾ. ಒಂದೇ ದಿನದಲ್ಲಿ ರಿಸಲ್ಟ್ ಕೊಡುತ್ತೆ. ಒಂದು 2 ಅವರ್ಸ್ ಒಳಗಡೆ ಮಗು ತುಂಬ ಆರಾಮ್ಸೆಯಾಗಿ ಒದ್ದಾಡ್ತಿರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ. ನಮ್ಮ ಯಶು ದೋಸೆ ಕೇಳಿದ್ಲು ಅಂತ ಇಲ್ಲಿ ಪುಟ್ಟ ಪುಟಾಣಿದೆಯಾಗಿ ದೋಸೆ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಈ ರೀತಿಯಾಗಿ ಚಿಕ್ಕದಾಗಿ ದೋಸೆ ಮಾಡಿಕೊಡ್ಬೇಕು, ದೊಡ್ಡದಾಗಿ ಮಾಡಿಕೊಟ್ರೆ ತಿನ್ನೋದಿಲ್ಲ. ಅದಕ್ಕೆ ಪುಟಾಣಿಯಾಗಿ ಒಂದು 6 ದೋಸೆ ಒಂದೇ ಹೆಂಚಲ್ಲಿ ಮಾಡಿಕೊಟ್ಟಿದ್ದೀನಿ, ತಿನ್ಕೊಂಬಿಡ್ಲಿ ಅಂತ. ಅದನ್ನು ಒಂದೇ ಸರಿ ತಿನ್ಕೊಂಬಿಡ್ತಾಳೆ. ಬನ್ನಿ, ಮಧ್ಯಾಹ್ನಕ್ಕೆ ನಾನು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಆ ವೆಜಿಟೇಬಲ್ ಸಾಂಬಾರು ಮಾಡ್ತಾಯಿದ್ದೀನಿ, ಮಿಕ್ಸ್ ವೆಜಿಟೇಬಲು. ನೀವು ಯಾವ ರೀತಿಯಾಗಿ ಬಾಣಂತನದಲ್ಲಿ ಸಾಂಬಾರನ್ನು ಮಾಡ್ಕೊಂಡು ತಿಂತಾ ಇರ್ತೀರ ಅಂತ ಕೇಳ್ತಾ ಇದ್ರಲ್ವ, ಬನ್ನಿ ಇವಾಗ ತೋರ್ತೀನಿ. ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ರುಬ್ಬೋದಕ್ಕೂ ಹಾಕ್ಕೊಳ್ಳಿ, ಗೆಜ್ಜೆ ಸಹಿತ ಹಾಕ್ಕೊಳ್ಳಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಆಹಾ, ಅದ್ರ ಮಜನೇ ಬೇರೆ ಬಿಡಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಮಾತ್ರ. ಬನ್ನಿ ಇವಾಗ ನಾನು ಸ್ವಲ್ಪ ಬೆಂಡೆಕಾಯಿ ಇತ್ತು ಅಂತ ಬೆಂಡೆಕಾಯಿ ಕಟ್ ಮಾಡ್ಕೊಂಡು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಾಕೊಳ್ಳೋಕೆ ಹೋದರೆ ಟೊಮೆಟೊ ಹಣ್ಣು ಈರುಳ್ಳಿ ಹಾಕ್ಕೊಂಡಿದ್ದ ನಂತರ ಹಾಕೊಳ್ಳೋಕೆ ಹೋದರೆ ಅದು ಲೊಳ್ಳೊಳ್ಳೆ ಥರ ಆಗಿಬಿಡುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಇವಾಗಲೇ ಹಾಕ್ಕೊಂಡಿದ್ದೀನಿ. ಇದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಂಡೆಕಾಯಿ ಫ್ರೈ ಮಾಡ್ಕೊಂಡಿದ್ದ ನಂತರ ಈರುಳ್ಳಿ ಹಾಕ್ಕೊಂಡು ಇಲ್ಲಿ ಸ್ವಲ್ಪ ಹೀರೆಕಾಯಿ ಇತ್ತು ಅಂತ ಹೀರೆಕಾಯಿ ಹಾಕ್ಕೊಂಡಿದ್ದೀನಿ, ನೂಕೋಲಿತ್ತು ಅಂತ ನೂಕೋಲು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನು ತರಕಾರಿ ಇತ್ತು ನೋಡಿ ಅದನ್ನು ಸಹಿತ ಹಾಕ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಆಲೂಗೆಡ್ಡೆ ಒಂದು ಆಫ್ಟರ್ 3 ಮಂತ್ ತಿನ್ನಿ, ಸ್ವಲ್ಪ ಸ್ವಲ್ಪನೇ ತಿನ್ನಿ. ಕ್ಯಾರೆಟ್ ಹಾಕ್ಕೊಳ್ಳಿ, ಬೀನ್ಸ್ ಹಾಕ್ಕೊಳ್ಳಿ, ಏನು ವೆಜಿಟೇಬಲ್ಸ್ ಮಿಕ್ಸ್ ವೆಜಿಟೇಬಲ್ಸ್ ಇರುತ್ತೆ ಅದೆಲ್ಲ ಹಾಕ್ಕೊಳ್ಳಿ. ನಮ್ಮನೇಲಿ ಇಷ್ಟು ವೆಜಿಟೇಬಲ್ಸ್ ಮಿಕ್ಸ್ ಇತ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈ ಥರದ್ದು ಮಿಕ್ಸ್ ತರಕಾರಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಏನೂ ಆಗೋದಿಲ್ಲ. ಆದಷ್ಟು ನಮಗೆ ಪ್ರೋಟೀನ್ ಹೆಚ್ಚಾಗಿ ಬೇಕು. ಮಗುಗೂ ಸಹಿತ ನಾವು ಎದೆ ಹಾಲು ಕುಡಿಸೋದ್ರಿಂದ ಪ್ರೋಟೀನ್ ಹೆಚ್ಚಾಗಿ ಬೇಕಾಗುತ್ತೆ. ನೀವು ತಲೆ ಕೂದಲು ಉದುರುತ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತೀರಲ್ವ, ಮಗುಗೂ ಸಹಿತ ತಲೆ ಕೂದಲು ಈ ಟೈಮಲ್ಲಿ ಹೆಚ್ಚಾಗಿ ಉದುರೋ ಚಾನ್ಸಸ್ ಇರುತ್ತೆ. ರೀಗ್ರೋತ್ ಆಗೋದಕ್ಕೆ ಮಗುದು ಕೂದಲು ಉದುರ್ತಾ ಇರುತ್ತಲ್ವ, ಈ ಥರ ಪ್ರೋಟೀನನ್ನು ಹೆಚ್ಚಾಗಿರೋ ಫುಡ್ಡನ್ನು ತಿಂತಾ ಬಂದರೆ ಅದು ಯಾವುದೂ ಜಾಸ್ತಿ ಆಗೋದಿಲ್ಲ, ಕಂಟ್ರೋಲ್ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಬೇಳೆ ಅರಿಶಿನ ಹಾಕಿ ಅದನ್ನು ಸಹಿತ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಉಪ್ಪು ಮತ್ತು ಧನಿಯಾ ಪುಡಿ, ಚಿಲ್ಲಿ ಪೌಡರು ಎಷ್ಟು ಬೇಕೋ ಅಷ್ಟು ನಿಮಗೆ ನೋಡಿ. ಮಾಮೂಲಿ ಅಡುಗೆ ಮಾಡ್ತೀರಲ್ವ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪುಡಿ ಇಲ್ಲಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಮಸಾಲೆ ಪದಾರ್ಥನ ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ.
ಸ್ವಲ್ಪ ಜನ ಇದ್ದೀರ ಅಂದರೆ ಈ ಥರ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಕಾಯಿ ಹಾಕಿ ರುಬ್ಬಿ ಮಸಾಲೆ ಥರನೂ ಸಹಿತ ಮಾಡ್ಕೊಬೋದು. ಫೈನಲಾಗಿ ಸಾಂಬಾರು ರೆಡಿಯಾಗಿದೆ. ಒಂದು ಮುದ್ದೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ತರಕಾರಿ ಸಾಂಬಾರು ಚೆನ್ನಾಗಿತ್ತು ಅಂತ ಅಮ್ಮ ಒಂದು ಮುದ್ದೆ ತಿಂದುಬಿಡು ಅಂತ ಹೇಳ್ಬಿಟ್ಟು ಒಂದು ಮುದ್ದೆ ಮಾಡ್ಕೊಂಡಿದ್ದಾರೆ, ಮಾಡಿಕೊಟ್ರು ಅವರೇ. ಬನ್ನಿ, ಇವಾಗ ಸಾಂಬಾರು ರೆಡಿ ಆಯಿತು. ಒಂದು ಮುದ್ದೆನೂ ಸಹಿತ ಊಟ ಮಾಡಿದ್ದಾಯಿತು, ಚೆನ್ನಾಗಿತ್ತು.
ಓಕೆ ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ನಮ್ಮ ಡೋರ್ದು ರಾಗಿ ಸರೆಲ್ಲ ತಿಂದು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಡ್ರೆಸ್ ಹೇಗೆ ಕಾಣ್ತಾ ಇದೆ ಅವತ್ತು ತೋರಿಸಿದ್ದೀನಿ ನಿಮಗೆ. ಡ್ರೆಸ್ ಕಲೆಕ್ಷನಲ್ಲಿ ತೊಗೊಂಬಂದಿರಲ್ವ ಮೂರು ಜೊತೆ ಒಂದೇ ಸರಿ, ಅದು ಹಾಕಿದ್ದೀನಿ. ತುಂಬ ಡೈಲಿ ವೇರ್ಗೆ ತುಂಬ ಚೆನ್ನಾಗಿರುತ್ತೆ. 150 ರುಪೀಸು ಫ್ರೆಂಡ್ಸ್, 2ರಿಂದ 150 ರುಪೀಸು ಕೊಡ್ಬೋದು ಆರಾಮ್ಸಾಗಿ. ನಮ್ಮನೆ ಹತ್ರ ತುಂಬ ಅಂದರೆ ತುಂಬ ಬಟ್ಟೆ ಅಂಗಡಿಗಳಿದ್ದಾವೆ. ಇಲ್ಲಿ ಪರ್ಪಲ್ ಕಲರ್ದು ಮೇಯ್ನ್ ಹಾರ್ಟ್ ಇದೆ ಅಲ್ವಾ, ಅದು ನನಗೆ ತುಂಬ ಇಷ್ಟ ಆಯಿತು. ಬನ್ನಿ ಡೋರಿ, ಏನು ಮಾತಾಡ್ತೀಯಮ್ಮ? ಏನಾದ್ರು ಮಾತಾಡಮ್ಮ. ನೋಡಿ ಹೆಂಗೆ ಕೆನ್ನೆ ಹಿಡ್ಕೊಂಡ್ಬಿಡ್ತಾಳೆ ಅಂತ. ಟ್ರೈ ಮಾಡಿ ಫ್ರೆಂಡ್ಸ್, ಹೊಟ್ಟೆ ನೋವು ಬಂದರೆ ಮಕ್ಳಿಗೆ ಖಂಡಿತವಾಗಿ ಟ್ರೈ ಮಾಡಿ. ನನ್ನ ಮಗಳಿಗೆ ಹೊಟ್ಟೆ ನೋವು ಬಂದರೆ ಹಂಗೆ ಮಾಡೋದು. ಇವಳಿಗಿನ್ನೂ ಬಂದಿಲ್ಲ, ಯಶಿಕಾಗೆ ಬಂದರೆ ನಾನು ಖಂಡಿತವಾಗಿ ಅದನ್ನೇ ಮಾಡೋದು. ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಳು ಲಾಲಿ ಆಡಬೇಕಂತೆ. ಒಂದು ನಿಮಿಷ ಕೆಳಗೆ ಫುಲ್ಲು ತೋರಿಸ್ತೀನಿ. ಮಾಡು, ದುಡಿ ದುಡಿ ಮಾಡು, ದುಡಿ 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 ದುಡಿ. ನೀನು ನಿಂತ್ಕೊಳ್ಳೋದಿದೆ. ಹಾಂ, ದುಡಿ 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 ಅದೆಲ್ಲ ಚೆನ್ನಾಗಿ ಮಾಡ್ತಾಳೆ ಡೋರಾ. ಹಾಂ, ಏನು ಅಕ್ಷಿ ಅಕ್ಷಿ ಟೋಪಿನ ಹಾಕಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಇವಾಗ ಸೋನೆ ಬರ್ತಾ ಇದೆ, ಟೋಪಿ ಒಂದು ಸ್ವಲ್ಪ ಹೊತ್ತು ಹಾಕಿಸ್ಕೊಂಡ್ಲ, ಬಿಚ್ಚಾಕ್ಬಿಟ್ಲು. ಸಾಕ್ಸು ಟೋಪಿ ಏನು ಬೇಡ ಅವಳಿಗೆ. ತೊಟ್ಲೊಳಗೆ ಮಲಗಿಸ್ತೀನಲ್ವ, ಸ್ವಲ್ಪ ಜಾಸ್ತಿ ಓವರ್ ಹೀಟ್ ಆಗಿಬಿಡುತ್ತೆ. ಮಕ್ಕಳನ್ನು ಜಾಸ್ತಿ ಬೆಚ್ಚಗೆ ಇಡಬಾರ್ದು, ಸ್ವಲ್ಪ ಗಾಳಿ ಬರ್ತಾ ಬರಲೇಬೇಕಾಗುತ್ತೆ. ಅವ್ರ ಉಸಿರು ಅವರೇ ಕುಡ್ಕೊಂಡು ಜಾಸ್ತಿ ಹೆಲ್ತ್ ಇಶ್ಯೂ ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಅದಕ್ಕೆ ಸ್ವಲ್ಪ ಗಾಳಿನಾದ್ರು ಬರಬೇಕು. ಅವಳಿಗೆ ಎನಿ ಟೈಮ್ ಫ್ಯಾನ್ ಇಡಬೇಕು. ತಡಿತೀನಿ ಬಾ. ಎನಿ ಟೈಮ್ ನಾನು ಡೋರಾಗೆ ಫ್ಯಾನ್ ಇಡಬೇಕು ಫ್ರೆಂಡ್ಸ್. ಆ ಫ್ಯಾನ್ ಇಲ್ಲ ಅಂದರೆ ಆಗೋದೇ ಇಲ್ಲ ಅವಳಿಗೆ. ಇವಾಗ ಡ್ಯಾನ್ಸ್ ಮಾಡ್ತಾಳಂತೆ ಯಾಕೋ. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು ಡೋರಾ, ಡ್ಯಾನ್ಸ್ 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 ಮಾಡು, ಡ್ಯಾನ್ಸ್ ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಹ್ಞೂ ಡ್ಯಾನ್ಸ್ ಹಂಗ ಡ್ಯಾನ್ಸ್ ಹೆಂಗಮ್ಮ, ಡ್ಯಾನ್ಸು ಜೋರಾಗಿ ಮಾಡು. ಓ ಯಾಕೋ ಸ್ಟಾಪ್ ಆಯಿತು ಗಾಡಿ. ಇನ್ಸ್ಟಾಗ್ರಾಮ್ಗೆ ಸ್ವಲ್ಪ ರೀಲ್ಸನ್ನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ಇವಾಗ ವ್ಯೂಸ್ ಜಾಸ್ತಿ ಹೋಗ್ತಾ ಇದೆ. ನೋಡಿಲ್ಲ ಅಂತ ಅನ್ನೋರು ನನ್ನ ಪೇಜ್ಗೆ ಹೋಗ್ಬಿಟ್ಟು ಇದು ಮಾಡಿ ಸರ್ಚ್ ಮಾಡಿ, Sahana Yashu's ಅಂತ ಹೊಡೆದ್ರೆ ಗೊತ್ತಾಗುತ್ತೆ. Sahana Yashu ಅಂತ ಹೊಡೆದ್ರೆ ಆಲ್ರೆಡಿ ಬಂದುಬಿಡುತ್ತೆ ನಿಮಗೆ, ಮೇಲೇ ಬರುತ್ತೆ. ಏನು ಹೇಳ್ತಿದೀಯಮ್ಮ? ಹಾಂ, ಏನು ಹೇಳ್ತಿದೀಯಾ? ನೋಡಿ ಹೆಂಗೆ ಆರಾಮ್ಸೆ ಕೂತ್ಬಿಟ್ಟಿದ್ದಾಳೆ ಅಂತ. ತುಂಬಾ ಗಲಾಟೆ ಮಾಡೋದಿಲ್ಲ, ಕ್ಯೂಟಾಗಿ ಕುತ್ಕೊಂಡ್ಬಿಡ್ತಾಳೆ. ಹಾಂ, ಏನು ಏನು ಡೋರಾ? ಅಯ್ಯೋ ಏನು ಡೋರಾ? ಅಯ್ಯೋ ಏನು ಡೋರಾ, ಎಲ್ಲಿಗೆ ಹೋಗ್ತಿದೀಯೇ? ನೋಡಿ ಅವಳು ಕುತ್ಕೊಂಡ್ರೆ ಹೆಂಗೆ ಇದು ಮಾಡ್ತಿದ್ದಾಳೆ ಅಂತ. ಏನು ಡೋರಾ, ಕೆಳಗೆ ಇಳ್ದು ಹೋಗೋ ಥರ ಒಬ್ಳೆ ಕುತ್ಕೋತೀಯಾ? ಕುತ್ಕೋ. ಹ್ಞೂ ಸರಿ. ಏನು ಮಾಡ್ತೀಯಾ? ಏನು ಮಾಡ್ತೀಯ ಇಲ್ಲಿ? ಏನು ಮಾಡ್ತೀಯಾ? ಹೊಟ್ಟೆ ನೋವು ಕೇಳ್ತಾ ಇದ್ದಲ್ವ, ಅದಕ್ಕೆ ಒಂದು ವಿಡಿಯೋ ಮಾಡಿಬಿಡೋಣ ಇವತ್ತಾದರೂ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಏಯ್ ಓಕೆ ಫ್ರೆಂಡ್ಸ್, ನಮ್ಮ ಪಾಪು ಜೊತೆ ಇವಾಗ ಆಟ ಆಡಬೇಕು. ಆಟ ಆಡಿ ಮಲ್ಕೊಂಡ್ಬಿಡ್ತೀವಿ, ಇನ್ನೇನಿಲ್ಲ. ಊಟ ಎಲ್ಲ ಆಯಿತು ಇಬ್ಬರದು. ಅವಳ ಅಣ್ಣಂದಿರು ನೋಡಿದ್ಲು ಅಲ್ವಾ, ಹೋಗ್ಬೇಕು ಇವಾಗ ಅವಳಿಗೆ ಬಾಯ್ ಮಾಡೋದಕ್ಕೆ. ಒಂದು ಡ್ಯಾನ್ಸ್ ಮಾಡಿಬಿಡು ಅವ್ರಿಗೋಸ್ಕರ. ಇಲ್ಲಿ ನೋಡಿ ಡೋರಾ, ಇಲ್ಲಿ ಇಲ್ಲಿ. ಬಾಯ್, ಟಾಟಾ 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 ಟಾಟಾ. ನೀನು ಮಾಡು ಟಾಟಾ.